ಇವಾಗ ಭೀಮಾ ಸೋತಿದೆ ಅಂತ ಕೆಲವರು ಅನ್ ಇದು ಮಾಡೋದು, ಕ್ಯಾಪ್ಟನ್ ಗೆದ್ದಿದೆ ಅಂತ ಪ್ರ ಇದು ಮಾಡೋದು ಅವೆಲ್ಲ ತಪ್ಪು. ಭೀಮಗೊಂದಷ್ಟು ಫ್ಯಾನ್ಸು, ಕ್ಯಾಪ್ಟನ್ಗೊಂದಷ್ಟು ಫ್ಯಾನ್ಸು. ಇಲ್ಲಿ ಭೀಮಾ ಹೊಡೆಯುತ್ತೆ, ಕ್ಯಾಪ್ಟನ್ ಹೊಡೆಯುತ್ತೆ ಅನ್ನೋದನ್ನ ಬಿಟ್ಟು ಎರಡು ಕಾಡಾನೆಗಳು, ಎರಡು ನಮ್ಮ ಭಾಗದ ಎರಡು ದೈತ್ಯಾನೆಗಳು, ಎರಡಕ್ಕೂ ಏನೂ ಆಗಬಾರ್ದು.
ಕ್ಯಾಪ್ಟನ್ ಹ್ಮ್
ಒಂದು ಸೇಫ್ ಪ್ಲೇಸ್, ಯಾವ ನೀರು ಇರಬೇಕಲ್ಲಿ, ಆಹಾರನೂ ಇರಬೇಕಂತ ರಿಸರ್ವ್ ಫಾರೆಸ್ಟ್ಗಳ ಹತ್ರ ಬಂದಾಗ ಅದನ್ನು ಆಚೆ ಬರ್ದಂಗೆ ಕಾಯಬೇಕು. ಒಂದು ಆನೆ ಒಂದು ಕಾಡಿಗೆ ಎಂಟ್ರಿ ಆಗಿದೆ ಅಂದಾಗ ಮರಿಗಳನ್ನ ಕರ್ಕೊಂಡು ಎಲ್ಲೂ ಓಡಾಡೋಕ್ಕೆ ಆಗಲ್ಲ. ಇದು ಜನ ಸಿಕ್ಕಾಗ ಅಟ್ಟಿಸ್ಕೊಬರೋದಾಗ್ಲಿ, ಪ್ರಾಣಹಾನಿ ಆಗೋದಾಗ್ಲಿ ಆಗುತ್ತೆ. ಅವನ್ನ ಕ್ಯಾಪ್ಚರ್ ಮಾಡ್ಬೋದಿತ್ತು, ಯಾಕೆ ಮಾಡಿಲ್ಲ ಅಂತಂದರೆ ಎರಡು ನಲವತ್ತೈದು ವರ್ಷ ಕ್ರಾಸ್ ಆಗಿದೆ. ಈ ಕ್ಯಾಪ್ಟನ್ ಮತ್ತು ಭೀಮನ್ ಫೈಟಿಂದ ಹೆಣ್ಣಾನೆಗಳಾಗಲಿ ಮರಿಗಳ ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದರೆ ಆನೆಗಳು ಸ್ವಲ್ಪ ಗಾಬರಿ ಆಗ್ತವೆ. ಫ್ರೀಯಾಗಿ ಓಡಾಡ್ತಿದ್ದ ಮರಿನ ಕರ್ಕೊಂಡು ಆ ಹೆಣ್ಣಾನೆಗಳು ಓಡಾಡ್ತಿರೋ ಟೈಮಲ್ಲಿ ಆ ಕಾಡನ್ನ ಬಿಟ್ಟು ಬರೋಕೆ ಆಸೆ ಆಚೆಗೆ ಬರೋಕೆ ಹೆದರುತ್ತವೆ. ಯಾಕಂದರೆ ಮತ್ತು ಬಂದಿರೋ ಆನೆ ಒಂದು ಕಾಡಿಗೆ ಎಂಟ್ರಿ ಆಗಿದೆ ಅಂದಾಗ ಮರಿಗಳನ್ನ ಕರ್ಕೊಂಡು ಎಲ್ಲೂ ಓಡಾಡೋಕ್ಕೆ ಆಗಲ್ಲ. ಅವುಗಳು ಚಲಾಪಿಲಿ ಆಗೋ ಚಾನ್ಸಸ್ ಇರುತ್ತೆ. ಒಂದು ಗುಂಪು ಎರಡು ಗುಂಪು ಆಗೋ ಚಾನ್ಸಸ್ ಇರುತ್ತೆ. ಹಂಗಿದ್ದಾಗ ಇವರು ಗುಂಪುಗಳ ಬಗ್ಗೆನೇ ಬೇರೆ ಕಡೆ ಗಮನ ಹರಿಸಿ, ಇವೆರಡು ಆನೆನೇ ಬೇರೆ ಕಡೆ ಬೇರೆ ಟೀಮ್ ಮಾಡಿ ಇವೆರಡರ ಬಗ್ಗೆನೇ ಗಮನ ಹರಿಸೋದು ಒಳ್ಳೆಯದು.
ಫೋನ್ ತಗೊಳ್ಳ, ಫೋನ್ ತಗೊಳ್ಳ.
ಆ ಗುಂಪುಗಳು ಬೇರೆ ಹಳ್ಳಿಗೆ ಅಥವಾ ಇನ್ನೊಂದು ಕಡೆ ನುಗ್ಗಿದಾಗ ಇದು ಜನ ಸಿಕ್ಕಾಗ ಅಟ್ಟಿಸ್ಕೊಬರೋದಾಗಲಿ ಪ್ರಾಣಹಾನಿ ಆಗೋದಾಗಲಿ ಆಗುತ್ತೆ. ಇವಾಗೇನು ಭೀಮ ಎಲ್ಲಿದ್ದಾನೆ ಅವನ್ನ ಅಲ್ಲೇ ಕಂಟ್ರೋಲ್ ಮಾಡ್ಕೊಂಡು ಒಂದು ಸೇಫ್ ಪ್ಲೇಸ್, ಯಾವ ನೀರು ಇರಬೇಕಲ್ಲಿ, ಆಹಾರನೂ ಇರಬೇಕಂತ ರಿಸರ್ವ್ ಫಾರೆಸ್ಟ್ಗಳ ಹತ್ರ ಬಂದಾಗ ಅದನ್ನು ಆಚೆ ಬರ್ದಂಗೆ ಕಾಯಬೇಕು. ಇವ್ರುಗಳು ಹೆಂಗಾಗಿದೆ ಇವಾಗ ಅಂತ ಅಂದರೆ ಭೀಮಗೊಂದಷ್ಟು ಫ್ಯಾನ್ಸು, ಕ್ಯಾಪ್ಟನ್ಗೊಂದಷ್ಟು ಫ್ಯಾನ್ಸು.
ಹ್ಮ್
ಇಲ್ಲಿ ಭೀಮಾ ಹೊಡೆಯುತ್ತೆ, ಕ್ಯಾಪ್ಟನ್ ಹೊಡೆಯುತ್ತೆ ಅನ್ನೋದನ್ನ ಬಿಟ್ಟು ಎರಡು ಕಾಡಾನೆಗಳು, ಎರಡು ನಮ್ಮ ಭಾಗದ ಎರಡು ದೈತ್ಯಾನೆಗಳು, ಎರಡಕ್ಕೂ ಏನೂ ಆಗಬಾರ್ದು.
ಕ್ಯಾಪ್ಟನ್ ಹ್ಮ್ ಹ್ಮ್
ಎರಡು ಚೆನ್ನಾಗಿದ್ದಷ್ಟು ಕಾಡು ಚೆನ್ನಾಗಿರುತ್ತೆ ಮತ್ತು ಆನೆ ಗುಂಪು ಚೆನ್ನಾಗಿರುತ್ತೆ. ಆಮೇಲೆ ಆಮೇಲೆ ಗು ಪ್ರಾಣಿಗಳಲ್ಲಿ ಗುಂಪು ಡಿವೈಡ್ ಆಗೋದು ಕಾಮನ್. ಅದು ಒಂದು ಆನೆಗೆ ಅದ್ರ ಮಗಳು, ಅದ್ರ ಮೊಮ್ಮಗಳು, ಆ ಮ ಅದು ಟೀಮ್ ಮಾಡ್ಕೊಳ್ಳೋದು ಅದು ಸಹಜ. ಹಂಗಿದ್ದಾಗ ಏನು ಮಾಡಬೇಕು, ಇ ಟಿ ಎಫ್ ಅವರಾಗಲಿ, ಆರ್ ಆರ್ ಟಿ ಅವರಾಗಲಿ, ಆ ಆನೆನ ಹಿಂದೆ ಮುಂದೆ ಅದು ಇವಾಗ ಕ್ಯಾಪ್ಟನ್ ಇರೋ ಜಾಗಕ್ಕೆ ಭೀಮ ಬರ್ತಿದ್ದಾನೆ ಅಂದಾಗ ಮಧ್ಯದಲ್ಲಿ ಅದನ್ನು ಬ್ರೇಕ್ ಮಾಡಬೇಕು ಬ್ರೇಕ್ ಮಾಡಬೇಕು ಇಲ್ಲ ಕ್ಯಾಪ್ಟನ್ನ ಡ್ರೈವ್ ಮಾಡಬೇಕು, ಇಲ್ಲ ಭೀಮನ್ನೇ ಡ್ರೈವ್ ಬೇರೆ ಕಡೆ ಮಾಡಬೇಕು. ಅವನ್ನ ಎರಡನ್ನೂ ಹೊಡೆದಾಟ ನೋಡೋಣ, ಇದು ಸೋಲುತ್ತಾ ಇದು ಗೆಲ್ಲುತ್ತಾ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದು ಯಾರಿಗೂ ಒಳ್ಳೇದಲ್ಲ ಅದು. ಎರಡು ಆನೆಗಳಿಗೂ ಪ್ರೀತಿ ಮಾಡಬೇಕು. ಆ ಇದಕ್ಕೆ ಫ್ಯಾನ್ಸ್ ಜಾಸ್ತಿ, ಇದಕ್ಕೆ ಫ್ಯಾನ್ಸ್ ಜಾಸ್ತಿ ಅಂತ ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಅದಕ್ಕೆ ಕಮೆಂಟ್ಗಳು, ಯಾವ್ದಾರು ಆನೆ ವಿಡಿಯೋ ಹಾಕಿದ್ರೆ ಕಮೆಂಟ್ಗಳು ಭೀಮ ಸೋಲಲ್ಲ, ಗೆ ಭೀಮ ಗೆಲ್ತಾನೆ ಅನ್ನೋ ರೀತಿ, ಅದೆಲ್ಲ ತಪ್ಪು. ಎರಡು ಆನೆನೂ ಸಮಕಾಲೀನ ಆನೆಗಳು. ಏನು ಎರಡರಿಂದ ಮೂರು ವರ್ಷ ವ್ಯತ್ಯಾಸ ಇರ್ಬೋದು ಒಂದೊಂದು ಆನೆಗೆ ಏಜಲ್ಲಿ. ಯಾವುದೇ ಆನೆ ಗಲಾಟೆ ಫೈಟ್ ಮಾಡಬೇಕಾದ್ರೆ ಒಂದು ಹತ್ತು ವರ್ಷ ಗ್ಯಾಪ್ ಇರೋ ಆನೆ ಜೊತೆ ಯಾವುದೂ ಫೈಟ್ ಆಡಲ್ಲ. ಅವು ಫೈಟ್ ಆಡ್ತವೆ ಅಂದರೆ ಸಮಕಾಲೀನ ಆನೆಗಳೇ ಆಗಿರ್ತವೆ. ಇವಾಗ ದೊಡ್ಡವರು ಚಿಕ್ಕವರು ಯಾರೂ ಹೊಡೆದಾಡಲ್ಲ, ಅವತ್ತು ಒಂದೇ ಸಮಾನ ವಯಸ್ಸಿನವರು ಜಗಳಾಡೋದು. ಪ್ರಾಣಿಗಳಲ್ಲೂ ಅಷ್ಟೇ, ಒಂದು ಪ್ರಾಣಿ ಹುಲಿ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಗೂಳಿಗಳಾಗಿರ್ಬೋದು, ಕೋಳಿಗಳಾಗಿರ್ಬೋದು, ಯಾವುದೇ ಆದರೂ ಅದು ಏಜ್ ಸಮಾನಾಗಿರೋನ್ನ ಮಾತ್ರ ಅದು ಸೆಲೆಕ್ಟ್ ಮಾಡ್ಕೊಳ್ಳೋದು ಜಗಳಾಟಕ್ಕೆ. ಇವಾಗ ಭೀಮಾ ಸೋತಿದೆ ಅಂತ ಕೆಲವರು ಅನ್ ಇದು ಮಾಡೋದು, ಕ್ಯಾಪ್ಟನ್ ಗೆದ್ದಿದೆ ಅಂತ ಪ್ರ ಇದು ಮಾಡೋದು ಎಲ್ಲ ತಪ್ಪು. ಎರಡು ಆನೆನೂ ಒಳ್ಳೆ ಆನೆಗಳೇ, ಅವನ್ನ ಕ್ಯಾಪ್ಚರ್ ಮಾಡ್ಬೋದಿತ್ತು, ಯಾಕೆ ಮಾಡಿಲ್ಲ ಅಂತಂದರೆ ಎರಡು ನಲವತ್ತೈದು ವರ್ಷ ಕ್ರಾಸ್ ಆಗಿದೆ. ಅವನ್ನ ತಗೊಂಡೋಗಿ ಇವಾಗ ಕ್ರಾಲಲ್ಲಿ ಎಂಟು ತಿಂಗಳು ಆರು ತಿಂಗಳು ಇಟ್ಟು ಬುದ್ಧಿ ಕಲಿಸಿ ಆಚೆ ತಂದರೆ ಅವು ಆ ಪ್ರದೇಶಕ್ಕಾಗಲಿ ಆ ಕ್ಯಾಂಪಿಗಾಗಲಿ ಒಗ್ಗೋದ್ರೊಳಗಡೆ ಹತ್ತು ವರ್ಷ ದಾಟೋಗುತ್ತೆ. ಆ ಹತ್ತು ವರ್ಷ ದಾಟೋದ್ರೊಳಗಡೆ ಅವು ಆಯಸ್ಸು ಮುಗ್ದೋಗಿರುತ್ತೆ. ನಲವತ್ತೈದು ಅಂದರೆ ಐವತ್ತೈದು ಆಗುತ್ತೆ. ಇನ್ನೇನು ಐದು ವರ್ಷಕ್ಕೆ ಆನೆನ ಹಿಡಿದೋದ್ರೂ ಆಗುತ್ತೆ. ಹಾಗಾಗಿ ಆನೆಗಳನ್ನ ಕ್ಯಾಪ್ಚರ್ ಮಾಡೋ ಅವಶ್ಯಕತೆ ಇಲ್ಲ. ಅವುಗಳಿಂದ ಯಾರಿಗೂ ತೊಂದರೆ ಆಗ್ದಂಗೆ, ಜನಗಳಿಗೆ ತೊಂದರೆ ಆಗ್ದಂಗೆ ನೋಡ್ಕೊಳ್ಳೋದು ಅರಣ್ಯ ಇಲಾಖೆ ಕೆಲಸ ಇದೆ. ಮೇಲಿನ ಅಧಿಕಾರಿಗಳದ್ದು ತಪ್ಪಿರಲ್ಲ. ಇಲ್ಲಿ ಕೆಳವರ್ಗದಲ್ಲಿ ಕೆಲಸ ಮಾಡೋರು, ಫೀಲ್ಡಲ್ಲಿ ಕೆಲಸ ಮಾಡೋರು ಅವ್ರಿಗೆ ಸರಿಯಾದ ಮಾಹಿತಿ ಕೊಟ್ಟು ಈ ರೀತಿ ಆಗುತ್ತೆ ಅಂತ ಮುನ್ನೆಚ್ಚರಿಕೆ ಕೊಡ್ತಾ ಇದ್ರೆ ಅವ್ರು ಅವಕ್ಕೆ ಏನೇನು ಬೇಕೋ ಅದನ್ನು ಮಾಡ್ತಾರೆ. ಅದು ಬಿಟ್ಬಿಟ್ಟು ಇವರು ಫೈಟ್ ನೋಡೋಣ, ವಿಡಿಯೋ ಮಾಡ್ಕೊಳ್ಳೋಣ, ಫೋಟೋ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ರೆ ಅಲ್ಲಿ ಆನೆಗಳು ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಇದು ಎಲ್ಲರೂ ದಯಮಾಡಿ ಪಿ ಟಿ ಎಫ್ ಅವರು, ಆರ್ ಆರ್ ಟಿ ಅವರಿಗೆ ಆರ್ ಆರ್ ಟಿ ಅವರು ಕಲ್ತ್ಕೋಬೇಕು.
ಆನೆಗಳನ್ನ ಫೈಟ್ ಮಾಡೋದು, ನೋಡೋದು, ಒಂದೊಂದು ವಿಡಿಯೋ ಮಾಡೋಕ್ಕೋಸ್ಕರ, ಫೋಟೋ ತೆಗಿಯೋಕ್ಕೋಸ್ಕರ ಒಂದು ಪ್ರಾಣಹಾನಿ ಮಾಡೋದಲ್ಲ.